ಮೂವಿ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ಎಂಡಿಂಗ್ ಚೆನ್ನಾಗಿ ಬಂದಿದೆ. ಈ ಅಂದ್ರೆ ರೆಗ್ಯುಲರ್ ಫಿಲ್ಮ್ ಅಲ್ಲಿ ಎಂಡಿಂಗ್ ಮಾಡ್ತಾರಲ್ಲ, it's not like a happy ending, but it's also it's more importance towards friendship and things like that. It's good.
ಹಾ, ತುಂಬಾ ಚೆನ್ನಾಗಿದೆ ಸರ್. ಆ, ಕತೆ ವಿಭಿನ್ನವಾಗಿದೆ. ಆಮೇಲೆ ಹೊಸ ಪ್ರತಿಭೆಗಳು, ಆ, ಕ- ಕ- ಕನ್ನಡ ಜನತೆ ಪ್ರೋತ್ಸಾಹ ಮಾಡಬೇಕು.
ಹೇಳೋ ಹೇಳಿರುವಂತ ಕಾನ್ಸೆಪ್ಟ್ ಒಪ್ಪುವಂತದ್ದಾದ್ರೆ ಮಾಡಿರೋ
ಸರ್, ಕ್ಲೈಮ್ಯಾಕ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ಆ, ಕೊನೆ ದೃಶ್ಯಾವಳಿ ದೃಶ್ಯದವರೆಗೂ ಆ, ಕ- ಕತೆನ ಆ, ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಕುತೂಹಲ ಮು- ಕೊನೆಯವರೆಗೂ ಇಟ್ಕೊಂಡಿದ್ದಾರೆ. ಒಂದು ಒಳ್ಳೆ ಸಂದೇಶ ಇದೆ. ಪಿಕ್ಚರ್ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಇನ್ನು ಮಿಕ್ಕಿರೋದು ಕ- ಕನ್ನಡ ಜನತೆ ಪ್ರೋತ್ಸಾಹ ಬೇಕಾಗಿರೋದಷ್ಟೇ. ಅವರ ಏನ್ ಕೆಲಸ ಮಾಡಬೇಕು ಮಾಡಿದ್ದಾರೆ, ಪರಿಶ್ರಮ ಪಟ್ಟಿದ್ದಾರೆ, ಅದು ತೋರಿಸ್ಬೇಕಷ್ಟೇ. ಅದು ಜನ ಬೆಂಬಲ ಕೊಟ್ರೆ ಖಂಡಿತ ಇದು ಒಳ್ಳೆ ಹಿಟ್ ಆಗುತ್ತೆ. Thank you.
Urgent. ತುಂಬಾ ಚೆನ್ನಾಗಿದೆ ಸರ್. ಫ್ರೆಂಡ್ಶಿಪ್ ಉಳಿಸ್ಕೋಬೇಕು ಅನ್ನೋದಕ್ಕೆ ನೋಡ್ಬೇಕಾದ ಫಿಲಂ ಸರ್ ಇದು. ತುಂಬಾ ಚೆನ್ನಾಗಿದೆ. ಎಲ್ಲರೂ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬಾ ಚೆನ್ನಾಗಿದೆ. Bye sir.
So ಹಿಂಗಾಗತ್ತೆ, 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 ಬಟ್ ಹೆಂಗೂ ಆಗಲ್ಲ. ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇದ್ರೆ ಒಂಥರ ಡಿಫ್ರೆಂಟ್ ಆಗಿದೆ. ಬಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಹತ್ತು ನಿಮಿಷ ನಿಮ್ಗೆ ಮನ್ಸಲ್ಲಿ ಸಿನಿಮಾ ಫುಲ್ ಎಲ್ಲ ಮರ್ಸ್ಬಿಟ್ಟು ಕಾಮಿಡಿ, ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಆಲ್ the best. ತುಂಬಾ ಚೆನ್ನಾಗಿದೆ.
ಆ, ತುಂಬಾ ಚೆನ್ನಾಗಿದೆ. Congratulation ಬ್ರದರ್ ಅಂತ ಹೇಳ್ಬಿಟ್ಟು ಈ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಅಂದ್ರೆ ಇವಾಗಿನ ಟ್ರೆಂಡಿಗೆ ಹೇಗ್ ಬೇಕು ಹಾಗೆ ಮೂವಿ ಮಾಡಿದ್ದಾರೆ. ಖುಷಿ ಅನ್ಸುತ್ತೆ. ಹಾಗೇನೆ ಹೀರೋ ಆಗಿರ್ಬೋದು, ಮೂರ್ ಜನ ಇಬ್ರು ಹೀರೋಯಿನ್ಗಳಾಗಿರ್ಬೋದು, ಹಾಗೇನೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಏನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ನಾವೇನ್ ಕೇಳ್ಕೊತೀವಿ ಅಂತಂದ್ರೆ, ಇಂಥ ಮೂವಿ ಮಾಡಿದ್ರಲ್ಲ ಅವ್ರಿಗೆ ಯಶಸ್ಸು ಬರ್ಬೇಕಂತಂದ್ರೆ ಚಿತ್ರಮಂದಿರಕ್ಕೆ ಬಂದ್ಬಿಟ್ಟು ಕನ್ನಡ ಪ್ರೇಮಿಗಳು ಚಿತ್ರಮಂದಿರಕ್ಕೆ ಬಂದು ಮೂವಿ ನೋಡ್ಬೇಕು. ಹಾಗೆ ದೇಶ ಆ, ದೇಶಾದ್ಯಂತ ಮೂವಿ ರಿಲೀಸ್ ಆಗಿದೆ, ರಿಲೀಸ್ ಆಗುತ್ತೆ. ನೋಡಿ ಎಲ್ಲರೂ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ಫ್ರೆಂಡ್ ಫ್ರೆಂಡೇ, ಪಾರ್ಟ್ನರ್ ಪಾರ್ಟ್ನರ್ ತರ ಇದೆ. ಅದನ್ನ ಎಲ್ಲ ಇದ್ ಮಾಡಕ್ ಸಾಧ್ಯ ಇಲ್ಲ ಅಂತ ತೋರಿಸಿದ್ದಾರೆ. ಫ್ರೆಂಡ್ ಫ್ರೆಂಡ್ ಆಗೇ ಇರ್ಬೇಕು, ಲೈಫ್ ಪಾರ್ಟ್ನರ್ ಪಾರ್ಟ್ನರ್ ಆಗೇ ಇರ್ಬೇಕು ಅನ್ನೋದು ಇದ್ರಲ್ಲಿ ತೋರಿಸಿದ್ದಾರೆ. ಎಷ್ಟೋ ಜನ ಈ ತರ ಎಡವಟ್ ಮಾಡ್ಕೋತಾ ಇದ್ದಾರೆ, ಅವ್ರಿಗೊಂದು ಮೆಸೇಜ್ ಇದೆ. ಫ್ರೆಂಡ್ಶಿಪ್.
ಮೇಡಮ್ ಹೇಳಿ.
ಆ, ತುಂಬಾ ಚೆನ್ನಾಗಿದೆ ಮೂವಿ. ಒಂದ್ ಒಳ್ಳೆ ಮೆಸೇಜ್ ಇದೆ. ಆಕ್ಚುಲಿ ತುಂಬಾ ಡಿಫ್ರೆಂಟ್ ಆಗಿದೆ ಮೂವಿ. ಈ ತರ ಮೂವಿ ಯಾವತ್ತೂ ಬಂದಿಲ್ಲ ಅನ್ಸುತ್ತೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಆಕ್ಚುಲಿ. ತುಂಬಾ ಇಷ್ಟ ಆಯ್ತು.
ಫ್ರೆಂಡ್ಶಿಪ್ ಬಗ್ಗೆ?
ಫ್ರೆಂಡ್ಶಿಪ್ ಬಗ್ಗೆ ಅಂದ್ರೆ ಗರ್ಲ್ಸ್ ಫ್ರೆಂಡ್ಶಿಪ್ ಇಷ್ಟ ಆಯ್ತು. So I think real life ಅಲ್ಲಿ ಈ ತರ ಇರೋದು ಅಷ್ಟೊಂದು ಇರಲ್ಲ ಅನ್ಸುತ್ತೆ, ಬಟ್ ಚೆನ್ನಾಗಿದೆ, ನೋಡಕ್ ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ.
Thank you sir, ನಮಸ್ಕಾರ. ಫಿಲ್ಮ್ ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ ಸರ್. ಈಗ ಸದ್ಯದ ಜನ್ರೇಷನ್ಗೆ ಈ ಥರ ಫಿಲ್ಮ್ ಬೇಕಿತ್ತು. ಅಂದರೆ ಸದ್ಯ ಜನ್ರೇಷನ್ ಅಂದರೆ ಈ ಒಂದು ವರ್ಷದಲ್ಲಿ ಫಿಲ್ಮ್ ಡಿಫ್ರೆಂಟ್ ಆಗಿ ಬಂದಿದೆ. ಒಳ್ಳೆ ಕಾಮಿಡಿ, ಒಳ್ಳೆ ಸ್ಟೋರಿ, ಫ್ರೆಂಡ್ಶಿಪ್ಪು ಹೇಗೆ ಅಂತ ಒಳ್ಳೆ ಡೈಲಾಗ್ಸು, ತುಂಬ ನೀಟಾಗಿ ಫ್ಯಾಮಿಲಿ ಸಮೇತ ಕೂತು ನೋಡುವಂಥದ್ದು. ಮಿಸ್ ಇಲ್ಲ, ತುಂಬ ಚೆನ್ನಾಗಿ ಓಡುತ್ತೆ ಸರ್. ನಮ್ಮ ಪ್ರಕಾರ ತುಂಬ ಬ್ಯೂಟಿಫುಲ್ ಆಗಿದೆ ಸರ್, ವೆರಿ ವೆರಿ ಬ್ಯೂಟಿಫುಲ್.
Congratulations Kannada cinema ತುಂಬಾ ಅದ್ಭುತವಾದ ಸಿನಿಮಾ ಇದು. ಹಂಡ್ರೆಡ್ ಡೇಸ್ ಪಕ್ಕ ಓಡ್ಬೇಕು. ಯೂತ್ಸ್ ಮೇಲಾಗಿ ಯೂತ್ಸ್ ಎಲ್ಲನೂ ಕೂಡ ಥಿಯೇಟರ್ಗೆ ಬಂದು ನೋಡ್ಬೇಕು. ಆ ಉದ್ಯೋಗ ಮಾಡ್ತಕ್ಕಂಥ ಯುವಕರು ಜೊತೆಗೆ ಕುಟುಂಬದ ಬಗ್ಗೆ ಬಹಳ ಸವಿಸ್ತರವಾಗಿ ಹೇಳಿದ್ದಾರೆ. ಪ್ರಸ್ತುತ ದಿನಮಾನಗಳಲ್ಲಿ ನಡೆಯುವಂತ ಕೆಲವೊಂದು ಘಟನೆಗಳನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ತುಂಬಾ ಅದ್ಭುತವಾದಂತ ಕನ್ನಡ ಚಲನಚಿತ್ರ ಸಿನಿಮಾ. ಆ ಎಲ್ಲ ಕನ್ನಡ ಅಭಿಮಾನಿಗಳು ಈ ಸಿನಿಮಾನ ಪ್ರೋತ್ಸಾಹಿಸ್ಬೇಕಂತಕ್ಕಂಥದ್ದು ನಮ್ಮ ಮನವಿ. ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಗೆ, ಕಂಗ್ರ್ಯಾಚುಲೇಷನ್ಸ್.
ಸೊ ಬಂದು ನೋಡ್ಲೇಬೇಕು ಬಾಯ್ಸ್ ಎಲ್ಲ, ಕಾಲೇಜ್ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸು. ಚೆನ್ನಾಗಿತ್ತು ಬ್ರೋ. ತುಂಬ ದಿನ ಆದ್ಮೇಲೆ ಒಳ್ಳೆ ಸಿನಿಮಾ ನೋಡಿದಿರೋ ಥರ ಇತ್ತು. ಹೌದು ಬ್ರೋ, ಕರೆಕ್ಟು. ಕಾಮಿಡಿ ಎಲ್ಲ ಚೆನ್ನಾಗಿದೆ ಬ್ರೋ. ಮಸ್ಟ್ ವಾಚ್ ಮೂವಿ ಇದು. ಎಲ್ಲ ಚೆನ್ನಾಗಿದೆ ಬ್ರೋ. ವರ್ತ್ ವರ್ತಿಟ್ಟು, ಟೈಮಿಗೆ ವರ್ತಿಟ್ಟು. ಒಳ್ಳೆ ಒಳ್ಳೆ movie. Thank you sir.
Friendship ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಇಬ್ರದ್ದು ಬಾಯ್ಸ್ ಫ್ರೆಂಡ್ಶಿಪ್, ಗರ್ಲ್ಸ್ ಫ್ರೆಂಡ್ಶಿಪ್ ಎರಡು ಚೆನ್ನಾಗಿದೆ.
ಹುಡುಗಿರ್ ಫ್ರೆಂಡ್ಶಿಪ್ ಜಾಸ್ತಿ ದಿನ ಉಳಿಯಲ್ಲ ಅಂತಾರೆ, ಹೇಗೆ?
ಹಂಗೇನಿಲ್ಲ, ಇಬ್ರು ಫ್ರೆಂಡ್ಶಿಪ್ ಸೇಮ್ ನನ್ನ ಪ್ರಕಾರ. Thank you.
Concept ಚೆನ್ನಾಗಿದೆ, ಹೊಸಬ್ರಿಗೆ ಎನ್ಕರೇಜ್ ಮಾಡಬೇಕು. ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಬಂದಿರೋದು ತುಂಬಾ ಖುಷಿ ಆಗುತ್ತೆ. ಓಕೆ.
ಸರ್, ಹಾಂ, ಏನು ಸ್ಟೋರಿ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಈಗಿನ ಜನ್ರೇಷನ್ಗೆ ಇಂಥ ಫಿಲಮ್ ಬರಬೇಕು ಅಲ್ವಾ? ಈಗಿನ ಹುಡುಗ ಹುಡುಗಿರು ನೋಡ್ತೀವಲ್ವಾ ಪಬ್ಲಿಕ್ಕಲ್ಲಿ, ಮುಂದೆ ಇಂಥ ಫಿಲಮ್ ತೆಗಿಬೇಕು. ಹುಡುಗರು ಚೆನ್ನಾಗಿದ್ದಾರೆ, ಒಳ್ಳೆ ಟೀಮ್ ಇದೆ, ಮುಂದೆ ಬರ್ತಾರೆ, ಒಳ್ಳೆ.
ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ it's very good. And first first of all ಬಂದ್ಬಿಟ್ಟು ಡೈರೆಕ್ಟರ್ ನಮ್ಮವರೇ. Direction is very good and the characters build ಮಾಡಿರೋದು ಆ್ಯಂಡ್ ಕ್ಯಾರೆಕ್ಟರ್ಸ್ನ ತೋರಿಸಿರೋ ಪ್ರಕಾರ ಆಗಲಿ, ಅದನ್ನ ಆ, ಒಂದು ಟೀಮ್ ಸ್ಪಿರಿಟ್ ಅಂತ ಇರುತ್ತೆ, ಟೀಮ್ ವರ್ಕ್ ಅಂತ ಇರುತ್ತೆ. It's very good. And ಇನ್ನೂ ಜಾಸ್ತಿ ಹೇಳಬೇಕು ಅಂದ್ರೆ ಹಂಡ್ರೆಡ್ ಡೇಸ್ ಪಕ್ಕ. Thank you so much.
ಹುಡುಗಿರ್ ಫ್ರೆಂಡ್ಶಿಪ್ ಅಂತ ತೋರಿಸಿದ್ದಾರೆ ಸಿನಿಮಾದಲ್ಲಿ, ತುಂಬಾ ದಿನ ಆಗಿತ್ತು.
ಹಾಂ ಹಾಂ ಹುಡುಗಿರ್ ಫ್ರೆಂಡ್ಶಿಪ್ ನೀವು ಸಿನಿಮಾದಲ್ಲಿ ನೋಡಿದ್ರಲ್ಲ,
ನಿಮಗೆ ಹೆಂಗ ಅನಿಸ್ತು ಅಂತ ಕೇಳ್ತಾ ಇರೋದು.
ನನಗೆ ಹೇಗೆ ಅನಿಸ್ತು ಅಂದರೆ it's very good actually. ಅಂದರೆ ಈ ಥರ ಫ್ರೆಂಡ್ಶಿಪ್ ಆ್ಯಕ್ಚುಲಿ ಇರಲ್ಲ, ಬಟ್ ಇದನ್ನು ಅದೇ ನಾನು ಹೇಳಿದ್ದು, ಕ್ಯಾರೆಕ್ಟರ್ಸ್ನ ಕಟ್ಟಿರುವಂಥ ಒಂದು ರೀತಿ it's very good ಅಂತ ಹೇಳಿದ್ದು ಅದಕ್ಕೆ ನಾನು. ಆ್ಯಂಡ್ ಆಲ್ಸೋ ಹುಡುಗನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಅವ್ರು ಲಾಸ್ಟಿಗೆ ತಗೊಂಡಿರುವಂಥ ಡಿಸಿಷನ್ ಕೂಡ it's very important ಅಂತ ನನಗನ್ನಿಸ್ತು. Thank you, thank you so much.
Ma'am, ಜಡೆ ಜಡೆಗೆ ಆಗ
ಸ್ವಲ್ಪ ಹೊರಗೆ ಬಂದರೆ ಜಡೆ ಜಡೆ ಆಗತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. Thank you. And finally ಇಡೀ ಟೀಮ್ ಮತ್ತೆ ಇಡೀ ಆ, ನಮ್ಮ ಎಸ್ಪೆಷಲಿ ನಮ್ಮ ಡೈರೆಕ್ಟರ್ ಸಾಹೇಬ್ರಿಗೆ Congratulations brother. Thank you.